ನಟ ಪ್ರಕಾಶ್ ರೈ ಅವರ ಬೆಂಬಲದಿಂದ ತೆರೆ ಕಂಡಿರುವ ಫೋಟೋ ಸಿನಿಮಾ ಬಗ್ಗೆ ಎಲ್ಲಾ ಕಡೆ ಒಳ್ಳೆ ಮಾತುಗಳು ಕೇಳಿ ಬರ್ತಿವೆ. ಉರಿ ಬಿಸಿಲಲ್ಲಿ ಲಗೇಜ್ ನ ಹೊತ್ಕೊಂಡು ಮಗ ದುರ್ಗ್ಯಾನೊಂದಿಗೆ ಉದ್ದನೆ ರಸ್ತೆಯಲ್ಲಿ ನಡೆದು ಬರ್ತಾ ಇರುವ ಜ್ಞಾನಪ್ಪದ ದೃಶ್ಯದ ಬಹುಕಾಲ ಜನರನ್ನ ಕಾಡೋದ್ರಲ್ಲಿ ಸಂಶಯ ಇಲ್ಲ. ಕರೋನಾ ಕಾಲದ ಒಂದು ಸತ್ಯಕತೆ ಆಧರಿಸಿ ಸಿದ್ಧವಾದ ಈ ಸಿನಿಮಾವು ಹಿನ್ನೆಲೆಯಲ್ಲಿ ಅಡಗಿದ ಹಲವು ಕಷ್ಟದ ಕಥೆಗಳನ್ನ ತೋರಿಸುತ್ತೆ. ವಿಧಾನಸೌಧ ಮುಂದೆ ಫೋಟೋ ತೆಗೆಸಿಕೊಳ್ಬೇಕು ಅಂತ ದುರ್ಗ್ಯಾನ ಆಸೆ, ಜೊತೆಗೆ ಡಿ ಬಾಸ್ ನೋಡ್ಬೇಕು ಅಂತ. ಇದೇ ವೇಳೆ ಕರೋನಾ ಬೇರೆ, ಇಡೀ ಊರು ಲಾಕ್ ಡೌನ್ ಆಗತ್ತೆ. ಅಂತಹ ಸಂದರ್ಭದಲ್ಲಿ ರಾಯಚೂರಿನಿಂದ ಬೆಂಗಳೂರಿಗೆ ಗಾರೆ ಕೆಲಸಕ್ಕೆಂದು ಬಂದಿದ್ದ ಜ್ಞಾನಪ್ಪ ಮತ್ತೆ ಊರಿಗೆ ವಾಪಸ್ ಹೊರಡ್ತಾನೆ. ತಂದೆ ಹಾಗೂ ಪುಟ್ಟ ಮಗ ಹೇಗೆ ಊರು ತಲುಪ್ತಾರೆ ಅನ್ನೋ ಕಥೆಯನ್ನ ಹೃದಯಕ್ಕೆ ತಟ್ಟುವಂತೆ ಹೇಳಿದ್ದಾರೆ ನಿರ್ದೇಶಕ ಉತ್ಸವ್ ಗೋನವಾರ. ಹಲವು ಉತ್ಸವಗಳನ್ನ ಪ್ರದರ್ಶನವಾದ ಈ ಸಿನಿಮಾವನ್ನ ಬೆಳ್ಳಿತೆರೆಯ ಮೇಲೆ ಪ್ರದರ್ಶನ ಮಾಡಬೇಕು ಅನ್ನೋ ಚಿತ್ರತಂಡದ ಆಸೆಯನ್ನ ಸಾಕಾರ ಮಾಡಿರೋದು ಪ್ರಕಾಶ್ ರೈ. ಲಾಕ್ಡೌನ್ ಆದಾಗ ಯಾವುದೇ ಬಸ್ ವ್ಯವಸ್ಥೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಸಿಂಧನೂರಿನವರೆಗೆ ಕಾಲ್ನಡಿಗೆಯಲ್ಲೇ ಹೊರಟಿದ್ದ ಇಪ್ಪತ್ತೊಂಬತ್ತು ವರ್ಷದ ಗಂಗಮ್ಮ ಎಂಬ ಮಹಿಳೆ ಅನಾರೋಗ್ಯಕ್ಕೀಡಾಗಿ ಮೃತಪಟ್ಟಿದ್ರು. ಈ ನೈಜ ಘಟನೆಯ ಎಳೆಯನ್ನ ಇಟ್ಕೊಂಡು ಉತ್ಸವ್ ಫೋಟೋ ಸಿನಿಮಾವನ್ನ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಜ್ಞಾನಪ್ಪನ ಪಾತ್ರ ಮಾಡಿರೋ ಮಹದೇವ ಹಡಪದ ವೀಕ್ಷಕರ ಕಣ್ಣು ಒದ್ದೆ ಮಾಡ್ತಾರೆ. ದುರ್ಗ್ಯಾ ಪಾತ್ರ ಮಾಡಿರುವಂತಹ ವೀರೇಶ್ನ ಮುಗ್ಧತೆ, ಅಸಹಾಯಕತೆ ಬೇಸರ ತಟ್ಟುತ್ತೆ. ಸಂಧ್ಯಾ ಅರ್ಕೆರೆ, ಜಹಾಂಗೀರ್ ಎಲ್ಲರೂ ತಮ್ಮ ಜವಾಬ್ದಾರಿಯನ್ನ ಅತ್ಯುತ್ತಮವಾಗಿ ನಿರ್ವಹಿಸಿದ್ದಾರೆ.